ಪ್ರೀತಿಯ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸ್ ನಾವು ಕನ್ನಡ ವ್ಯಾಕರಣದ ಬಗ್ಗೆ ನೋಡ್ತಾ ಹೋಗೋಣ್ರಿ. ಹಿಂದಿನ ಕ್ಲಾಸ್ ನಾನು ಸಂಧಿ ಅಂದ್ರೆ ಏನು ಅನ್ನುವಂಥದ್ದನ್ನ ಹೇಳಿದ್ದೆ. ಹಾಗೆ ಸಂಧಿಗಳಲ್ಲಿ ಎಷ್ಟು ಪ್ರಕಾರಗಳು ಬರ್ತಾವ, ಆ ಪ್ರಕಾರಗಳು ಯಾವ ಅನ್ನೋದು ಕೂಡ ಹಿಂದಿನ ಕ್ಲಾಸ್ ನಾನು ತಿಳಿಸಿದ್ದೆ. ಆದ್ರೆ ಸಂಧಿ ಅಂದ್ರೆ ಏನು? ಹಾ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಹಾಗೂ ಅರ್ಥಕ್ಕೆ ವ್ಯತ್ಯಯಬಾರದಂತೆ ಸೇರಿಸುವುದನ್ನ ಅಥವಾ ಕೂಡಿಸುವುದನ್ನ ನಾವು ಸಂಧಿ ಅಂತ ಕರಿತೀವಿ. ಏನು ಸಂಧಿ ಅಂದ್ರೆ ಎರಡು ಅಕ್ಷರಗಳು, ಇಲ್ಲೇ ಪೂರ್ವ ಪದ ಮತ್ತು ಉತ್ತರ ಪದ ಅಂತ ಬರ್ತಾವಲ್ಲ, ಅದರಲ್ಲಿ ಬರುವಂತ ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರಗಳು ಇರ್ತಾವಲ್ಲ, ಆ ಎರಡು ಅಕ್ಷರಗಳನ್ನ ಕಾಲ ವಿಳಂಬವಿಲ್ಲದಂತೆ ಕೂಡಿಸುದು. ಏನು ಕಾಲ ವಿಳಂಬವಿಲ್ಲದಂತೆ ಕೂಡಿಸುದು ಮತ್ತೆ ಅದನ್ನ ಹೆಂಗ್ ಕೂಡಿಸ್ಬೇಕು ಅಂದ್ರೆ ಅರ್ಥ ಕೆಡದಿರುವಂತ ರೀತಿ ಕೆಡಿಸ್ ಕೂಡಿಸ್ಬೇಕು. ಅರ್ಥಕ್ಕೆ ವ್ಯತ್ಯಯಬಾರದಂತೆ ಅಂದ್ರೆ ಆ ಎರಡು ಅಕ್ಷರಗಳ ಅರ್ಥ ಕೆಡದೇ ಇರುವಂತ ರೀತಿ ಒಳಗೆ ಕೂಡಿಸ್ಬೇಕು. ಆ ರೀತಿ ಕೂಡಿಸುವಂತದಕ್ಕೆ ನಾವೇನ್ ಕರಿತೀವಿ? ಸಂಧಿ ಅಂತ ಕರಿತೀವಿ. ಈಗಾಗಲೇ ಆ ಸಂಧಿಯ ಬಗ್ಗೆ ನಾನು ಏನ್ ಮಾಡೀನಿ, ವಿವರಣೆ ಕೊಟ್ಟೇನಿ. ಅವರ ಸಂಧಿಗಳಲ್ಲಿ ಎಷ್ಟು ಪ್ರಕಾರ ಬರ್ತಾವ ಅಂದ್ರೆ ಎರಡು ಪ್ರಕಾರ ಬರ್ತಾವ, ಒಂದು ಕನ್ನಡ ಸಂಧಿ ಮತ್ತು ಒಂದು ಸಂಸ್ಕೃತ ಸಂಧಿ. ಈಗಾಗಲೇ ಕನ್ನಡ ಸಂಧಿ ಬಗ್ಗೆ ಹೇಳಿ ನಾನು. ಹ ಕನ್ನಡ ಸಂಧಿ ಅಂದ್ರೆ ಪೂರ್ವ ಪದ ಮತ್ತು ಉತ್ತರ ಪದಗಳು ಏನಾಗಿರ್ಬೇಕು? ಎರಡು ಕನ್ನಡದ ಪದಗಳಾಗಿರ್ಬೇಕು ಅಥವಾ ಕನ್ನಡದ ಅಕ್ಷರಗಳಾಗಿರ್ಬೇಕು. ಏನು ಪೂರ್ವ ಪದ ಮತ್ತು ಉತ್ತರ ಪದ ಏನಾಗಿರ್ಬೇಕಂದ್ರ ಕನ್ನಡದ ಅಕ್ಷರಗಳಾಗಿರ್ಬೇಕು. ಎರಡು ಕನ್ನಡ ಅಕ್ಷರಗಳಾದಾಗ ಮಾತ್ರ ನಾವೇನ್ ಕರಿತೀವಿ? ಕನ್ನಡ ಸಂಧಿ ಅಂತ ಕರಿತೀವಿ. ಇನ್ನು ಸಂಸ್ಕೃತ ಸಂಧಿ ಅಂದ್ರ ಪೂರ್ವ ಪದ ಮತ್ತು ಉತ್ತರ ಪದ, ಪೂರ್ವ ಪದ ಮತ್ತು ಉತ್ತರ ಪದ ಏನಾಗಿರ್ಬೇಕು? ಸಂಸ್ಕೃತ ಶಬ್ದಗಳಾಗಿರ್ಬೇಕು. ಅರ್ಥಾತ್ ಪೂರ್ವ ಪದ ಮತ್ತು ಉತ್ತರ ಪದ ಎರಡು ಸಂಸ್ಕೃತ ಶಬ್ದಗಳಾಗಿದ್ರೆ ಮಾತ್ರ ಅದನ್ನ ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಹೌದಾ? ಈಗ ನಾವೇನ್ ಕರಿತೀವಿ? ಕನ್ನಡ ಸಂಧಿಗಳು. ಕನ್ನಡ ಸಂಧಿಗಳು ಮತ್ತೆ ಮೂರು ಪ್ರಕಾರ ಬರ್ತಾವ. ಎಷ್ಟು? ಮೂರು ಪ್ರಕಾರ: ಲೋಪ, ಆಗಮ ಸಂಧಿ, ಆದೇಶ ಸಂಧಿ. ಲೋಪ ಸಂಧಿ ಮತ್ತು ಆಗಮ ಸಂಧಿ ಎರಡು ಕನ್ನಡದ ಸ್ವರ ಸಂಧಿಗಳು. ಆದೇಶ ಸಂಧಿ ಏನಕ್ಕಂದ್ರೆ ಕನ್ನಡದಲ್ಲಿ ಬರುವಂತ ವ್ಯಂಜನ ಸಂಧಿ. ಈಗಾಗಲೇ ವರ್ಣಮಾಲೆ ಕಲ್ತಿದ್ರಲ್ಲ, ಅದರೊಳಗ ಸ್ವರಗಳನ್ನು ಬರ್ತೈತಿ ಮತ್ತು ವ್ಯಂಜನಗಳನ್ನು ಬರ್ತೈತಿ. ಆ ವ್ಯಂಜನದ ಸಂಧಿ ಆದೇಶ ಸಂಧಿ ಆಕೈತಿ. ಸ್ವರ ಸಂಧಿ ಅಂದ್ರ ಲೋಪ ಸಂಧಿ ಮತ್ತು ಆಗಮ ಸಂಧಿ. ಈಗಾಗಲೇ ನೀವು ಆಗಮ ಸಂಧಿ ಬಗ್ಗೆ ಕಲ್ತಿರಿ ಹಿಂದಿನ ಕ್ಲಾಸ್ನಾಗ ಅಥವಾ ಹಿಂದಿನ ವಿಡಿಯೋಗ ಆಗಮ ಸಂಧಿ ಕಲ್ತಿರಿ. ಇವತ್ತಿನ ಕ್ಲಾಸ್ನಾಗ ನಾನು ಲೋಪ ಸಂಧಿ ಬಗ್ಗೆ ನೋಡ್ತಾ ಹೋಗ್ರಿ. ಆದ್ರ ಲೋಪ ಸಂಧಿ ಅಂದ್ರೇನು, ಲೋಪ ಸಂಧಿಯ ಒಂದಿಷ್ಟು ಉದಾಹರಣೆಗಳನ್ನು ನೋಡಿದ್ರೆ ನಿಮ್ಗೆ ಅದರ ಅರ್ಥ ಸರಿಯಾಗಿ ಕ್ಲಿಯರ್ ಆಕೈತಿ. ಹಾಗಾದ್ರೆ ನೋಡ್ರಿ, ಲೋಪ ಸಂಧಿ ನೋಡ್ರಿ, ಲೋಪ ಸಂಧಿ ಇದು ಕನ್ನಡದಲ್ಲಿ ಬರುವಂತ ಸ್ವರ ಸಂಧಿ. ಏನು ಕನ್ನಡದಲ್ಲಿ ಬರುವಂತ ಸಂಧಿ ಅದು ಲೋಪ ಸಂಧಿ. ಪರೀಕ್ಷೆಯಲ್ಲಿ ಏನ್ ಕೇಳ್ತಾರಪ್ಪ ಅಂದ್ರ ಲೋಪ ಸಂಧಿ, ಸ್ವರ ಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ ಕೇಳ್ತಾನೆ. ಇದರಲ್ಲಿ ಬರುವಂತ ಕನ್ನಡದ ಸಂಧಿ ಯಾವ್ದನ್ನ ಕೇಳಿದ್ರೆ ಏನಾಗ್ಬೇಕು? ನೀವು ಲೋಪ ಸಂಧಿ ಅಂತೇಳಿ ಗುರುತಿಸ್ಬೇಕು. ಇನ್ನ ಬಿಟ್ರೆ ಎಕ್ಸಾಂಪಲ್ ಕೊಡ್ತಾನು, ಎಕ್ಸಾಂಪಲ್ ನಿಮ್ಗೆ ಸರಿಯಾಗಿ ಬಿಡ್ಸಾಕ್ ಬಂದ್ರೆ ಮಾತ್ರ ಗೊತ್ತಾಕತಿ. ಅರ್ಥ? ಈ ಸರಿಯಾಗಿ ಸಂಧಿ ಬಿಡಿಸ್ಬೇಕು ನೀವು ಅಂದಾಗ ನಿಮ್ಗೆ ಏನಾಕತಿ, ಅಲ್ಲ ಯಾವ ಸಂಧಿ ಅಂತ ಗೊತ್ತಾಕತಿ. ಆ ಶಬ್ದ ನಿಮ್ಗೆ ಬಿಡ್ಸಾಕ್ ಬರ್ಲಿಲ್ಲ ಅಂದ್ರೆ ಸಂಧಿ ಯಾವ್ದು ಅಂತ ಗೊತ್ತಾಗಂಗಿಲ್ಲ. ಹ್ಮ್ ನೋಡಿ, ಸ್ವರದ ಮುಂದೆ ಸ್ವರವು ಬಂದು, ಇಲ್ಲೇ ಪೂರ್ವ ಪದ ಮತ್ತು ಉತ್ತರ ಪದ ಏನ್ ಬರ್ತಾವ ಅಂದ್ರೆ ಸ್ವರದ ಮುಂದೆ ಸ್ವರ ಬರ್ತಿರ್ತಾವ. ಹೇಳಲ್ಲ, ಇದು ಈ ಶಬ್ದ ಮತ್ತು ಈ ಶಬ್ದ. ಪೂರ್ವ ಪದದ ಕೊನೆಯ ಅಕ್ಷರ, ಉತ್ತರ ಪದದ ಮೊದಲ ಅಕ್ಷರ, ಈ ಎರಡು ಅಕ್ಷರಗಳನ್ನ ಮಾತ್ರ ನಾವು ನೋಡ್ಬೇಕು. ಯಾವಾಗ ನೋಡ್ಬೇಕಂದ್ರ ಈ ಏನ್ ಸಂಧಿ ಬಿಡಿಸಿರ್ತಿರಲ್ಲ, ಇದನ್ನೇನಂತ ಬಿಡಿಸಿ ಬರುವಂತ ಕ್ರಮ ಅಂತ ಕರಿತೀವಿ. ಇದು ಸಂಧಿ ಪದ. ಎಕ್ಸಾಮ್ದಾಗ ಏನ್ ಕೊಟ್ಟಿರ್ತಾನ, ಇದು ಯಾವ ಸಂಧಿ ಅಂತ ಕೇಳ್ತಾನ. ನಿಮ್ಗೆ ಏನಾಗಬೇಕು, ಇದನ್ನ ಬಿಡ್ಸಾಕ್ ಬರ್ಬೇಕು. ಬಿಡ್ಸಾಕ್ ಬರ್ಬೇಕಂದ್ರೆ ಈ ಸೂತ್ರ ನಿಮ್ಗೆ ಗೊತ್ತಿರ್ಬೇಕು. ಈ ಬಾಯಾಟ್ ಮಾಡ್ಬೇಕು ನೀವು ಮಕ್ಕಳೆಲ್ಲ ಏನ್ ಮಾಡ್ಬೇಕು, ಪರೀಕ್ಷೆ ಬರೆಯುವಂತ ಎಲ್ಲಾ ಮಕ್ಕಳು ಈ ಒಂದು ಸೂತ್ರವನ್ನು ಬಾಯ್ಪಾಟ್ ಮಾಡ್ಬೇಕು. ಅಂದಾಗ ನಿಮ್ಗೆ ಏನಾಕತಿ, ಬಿಡಿಸಿದಾಗ ಅರ್ಥ ಆಕತಿ. ಪೂರ್ವ ಪದ ಮತ್ತು ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು, ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ರು ಅಂದ್ರ ಇದ್ರಾಗ ಯಾವ್ದೈತಂದ್ರ ಹೂ ಐತಿ. ರು ಅಂದ್ರೆ ಇದ್ರಾಗ ಯಾವ್ದೈತಿ ಅಕ್ಷರ ಹೂ ಐತಿ. ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಸಂಧಿ ಪದದಲ್ಲಿ ಲೋಪವಾದರೆ, ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಸಂಧಿ ಪದದಲ್ಲಿ ಲೋಪವಾದರೆ ಅದನ್ನ ಲೋಪ ಸಂಧಿ ಅನ್ನುವರು. ಲೋಪ ಅಂದ್ರೆ ಕಳೆದು ಹೋಗುವಂತ. ನೋಡ್ರಿ, ಇಲ್ಲಿ ಹೂ ಐತಿ, ಈ ಹೂ ಏನಾಕತ್ತಪ್ಪ ಅಂದ್ರೆ ಕಳೆ ಹೋಗತ್ತೆ, ಅಂದ್ರೆ ಲೋಪ ಆಕತಿ. ನೋಡ್ರಿ, ಇನ್ನೊಂದ್ ಇನ್ನೊಂದ್ಸತಿ ಹೇಳ್ತೀನಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಗುವಾಗ, ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು, ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಸಂಧಿ ಪದದಲ್ಲಿ ಲೋಪವಾದರೆ, ಸಂಧಿ ಪದದಲ್ಲಿ ಲೋಪವಾದರೆ ಇಲ್ಲೇ ಹೂ ಇಲ್ಲ, ನೀರಿಲ್ಲ, ಹೌದಲ್ಲ? ಇಲ್ಲಿ ರು ಐತಿ, ಇಲ್ಲೇ ರು ಇಲ್ಲ. ನೀರು ಪ್ಲಸ್ ಇಲ್ಲ, ನೀರಿಲ್ಲ. ಇಲ್ಲಿ ಹೂ ಐತಿ, ಹೌದಲ್ಲ? ಇಲ್ಲೇ ಹೂ ಇಲ್ಲ. ನೀರಿಲ್ಲ ಯಾಕೆ ಮೂರು ಅಕ್ಷರದವು, ಇಲ್ಲೇ ನಾಲ್ಕು ಅಕ್ಷರ, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು. ಹಂಗಾರ ಇಲ್ಲಿ ನಾಲ್ಕು ಅದಾವು, ಇಲ್ಲಿ ಮೂರು ಅದಾವು. ಇಲ್ಲಿ ಏನಾಗೈತೆ ಅಂದ್ರೆ ಹೂ ಅನ್ನುವಂತ ಅಕ್ಷರ ಅಥವಾ ಹೂ ಅನ್ನುವಂತ ಸ್ವರ ಲೋಪ ಆಗೈತಿ. ಈ ರೀತಿ ಲೋಪ ಆದ್ರೆ ನಾವು ಏನ್ ಕರಿತೀವಿ ಅದಕ್ಕ ಲೋಪ ಸಂಧಿ ಅಂತ ಕರಿತೀವಿ. ಇಲ್ಲಿ ಉದಾಹರಣೆ ನೋಡ್ರಿ, ಇದು ಪೂರ್ವ ಪದ ಮತ್ತು ಉತ್ತರ ಪದ ಕೊನೆಯಲ್ಲಿರುವಂತದ್ದು ಸಂಧಿ ಪದ. ಎಕ್ಸಾಮ್ದಾಗ ಸಂಧಿ ಪದ ಕೇಳಿರ್ತಾನ, ನೀವೇನ್ ಮಾಡ್ಬೇಕು, ಅದನ್ನ ಬಿಡಿಸ್ಬೇಕು ಮೊದಲು. ಬಿಡಿಸಿದಾಗ ನಂತರ ಏನು ಗೊತ್ತಾಗತ್ತೆ ನಮ್ಗೆ, ಅದು ಯಾವ ಸಂಧಿ ಅಂತ ಗೊತ್ತಾಕೈತಿ. ನೀರು ಪ್ಲಸ್ ಇಲ್ಲ, ನೀರು ಪ್ಲಸ್ ಇಲ್ಲ, ಸಂಧಿ ಪದ ಏನಾಕತ್ತದು ನೀರಿಲ್ಲ. ಇಲ್ಲಿ ಮೂರು ಅಕ್ಷರ ಬರ್ತಾವ, ಇಲ್ಲಿ ನಾಲ್ಕು ಅಕ್ಷರ ಅದಾವ, ಒಂದು ಎರಡು ಮೂರು ನಾಲ್ಕು. ನೋಡ್ರಿ, ನಾವು ನೋಡ್ಬೇಕಾಗಿರುವಂತದ್ದು ಏನಪ್ಪಾ ಅಂದ್ರ ಪೂರ್ವ ಪದದ ಕೊನೆ ಅಕ್ಷರ ಅಷ್ಟೇ ನೋಡ್ಬೇಕು. ಪೂರ್ವ ಪದದ ಕೊನೆ ಅಕ್ಷರ, ಇದು ಉತ್ತರ ಪದವಲ್ಲ, ಉತ್ತರ ಪದದ ಮೊದಲ ಅಕ್ಷರ ಅಥವಾ ಮೊದಲ ಸ್ವರ ನೋಡ್ಬೇಕು. ನಾವು ಏನ ಇದು ನೋಡಂಗಿಲ್ಲ, ಇದು ನೋಡಂಗಿಲ್ಲ. ನಾವ್ ಏನ್ ನೋಡ್ಬೇಕು, ಕೊನೆಯ ಅಕ್ಷರ ಮತ್ತು ಮೊದಲ ಅಕ್ಷರ ನೋಡ್ಕೋಬೇಕು. ಯಾವಾಗ ನೋಡ್ಬೇಕು, ಏನ್ ಬಿಡಿಸ್ತಿರ್ತಿರಲ್ಲ ಎಕ್ಸಾಮ್ದಾಗ, ಏನ್ ಬಿಡಿಸ್ತಿರ್ತಿರಲ್ಲ ಅವ್ ನಾವು ಅಷ್ಟೇ ನೋಡ್ಕೋಬೇಕು. ಇಲ್ಲೇ ಹೂ ಐತಿ, ರು ಅಂದ್ರೆ ಏನು ಹೂ. ಈ ಹೂವ ಈ ಸಂಧಿ ಪದ ಹೋಗಿಲ್ಲ. ನೀ ಐತಿ, ಹೌದಲ್ಲ? ಈ ರಿ ಅಂದ್ರೆ ಈ, ಈ ಐತಿ, ಲ ಐತಿ. ಹೂ ಎಲ್ಲೋಯ್ತು? ಹೂ ಹೋತಂದ್ರ ಅದು ಲೋಪ ಸಂಧಿ ಆದಂಗನ ಹೊರತು ನೀರಿಲ್ಲ. ನಾವು ಬಿಡಿಸಿ ಬರ್ಬೇಕು, ನೀರು ಪ್ಲಸ್ ಇಲ್ಲ, ನೀರಿಲ್ಲ. ಇನ್ನು ಎರಡನೇ ಉದಾಹರಣೆ ನೋಡ್ರಿ, ಊರು ಪ್ಲಸ್ ಅಲ್ಲಿ, ಇಲ್ಲಿ ಕೂಡ ಏನಾದವು ಒಂದು ಎರಡು ಮೂರು ನಾಲ್ಕು, ನಾಲ್ಕು ಅಕ್ಷರದಾವ. ಊರು ಪ್ಲಸ್ ಅಲ್ಲಿ, ಊರಲ್ಲಿ. ಊರು ಪ್ಲಸ್ ಅಲ್ಲಿ, ಇಲ್ಲೇ ಹೂ ಐತಿ. ರು ಯಾವ ಸ್ವರ ಐತಿ, ಹೂ ಐತಿ. ಅಲ್ಲಿ, ಊರಲ್ಲಿ ಏನಾಗ್ತದೆ ಸಂಧಿಪದ ಊರಲ್ಲಿ. ಇಲ್ಲಿ ಹೂ ಐತಿ, ಇಲ್ಲಿ ಹೂ ಏನಾಗೈತೆ ಅಂದ್ರೆ ಲೋಪ ಆಗೈತಿ. ಹೂ ಐತಿ, ಇಲ್ಲಿ ಹೂ ಐತಿ. ರು ಏನು ಹೂ ಇಲ್ಲಿ ಐತನ ಇಲ್ಲ ಇಲ್ಲ. ರ ಅ ಅಂದ್ರೆ ರ, ರ ಒಳಗ ಅ ಐತಿ, ಹೌದಲ್ಲ? ರ ಅ ಐತಿ, ಲಿ ಐತಿ. ಹೋಗಿದ್ದಾಗ ಅಂದ್ರೆ ಹೂ ಅಂದ್ರೆ ಯಾವ ಅರ್ಥದಲ್ಲಿ ಹೂ ಸ್ವರ ಲೋಪ ಆತು, ಹೂ ಹೋತಂತ. ಇದಕ್ಕೇನಂತ ನಾವು ಸ್ವರ ಸಾರಿ ಲೋಪ ಸಂಧಿ ಅಂತ ಕರಿತೀವಿ. ಹೊರತು ಪೂರ್ವಪದ ಮತ್ತು ಉತ್ತರ ಪದಗಳು ಕೂಡಿ ಸಂಧಿ ಆಗುವಾಗ ಪೂರ್ವಪದದ ಕೊನೆಯ ಅಕ್ಷರ ಅಥವಾ ಪೂರ್ವಪದದ ಕೊನೆಯ ಸ್ವರ ಏನಾದ್ರೂ ಸಂಧಿ ಪದದಲ್ಲಿ ಇಲ್ಲವಾದ್ರೆ ಅಥವಾ ಲೋಪ ಆದ್ರೆ ಅದನ್ನ ಲೋಪ ಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡ್ರಿ, ನೆನಪು ಪ್ಲಸ್ ಇಲ್ಲ, ನೆನಪಿಲ್ಲ. ಇಲ್ಲ ನೋಡ್ರಿ, ಇದ್ರೊಳಗೆ ಏನೈತಿ, ಹೂ ಐತಿ.
ಸಂಧಿ ಪದಗಳು ಹೂ ಇಲ್ಲ ಅಂದ್ರೆ ಏನಕ್ಕದ್ದು ಲೋಪ ಸಂಧಿ. ನೆನಪು ಪ್ಲಸ್ ಇಲ್ಲ ನೆನಪಿಲ್ಲ, ನೆನಪು ನೆನ ಐತಿ, ಇಲ್ಲಿ ನೆನ ಐತಿ, ಇಲ್ಲ ಇಲ್ಲ ಅಂದ್ರೆ ಇಲ್ಲ ಪಿ ಏನೈತಿ ಇ ಐತಿ, ಅದು ಹೋಗಿದ್ದದು ಹೂ, ಹೂ ಲೋಪ ಆಗೈತಿ, ಅಂದ್ರೆ ಇದು ಸ್ವರಲೋಪ ಸಂಧಿ ಆಕತಿ. ನೆಕ್ಸ್ಟ್ ಬೆಳಕು ಪ್ಲಸ್ ಆಗು ಬೆಳಕಾಗು, ಬೆಳ ಬೆಳ ಕಾಗು ಆಗು, ಏನಾಯ್ತು ಇದು ಲೋಪ ಆತಂತ. ಹೂ ಏನಾಯ್ತು ಹೋತು ಆತತಿ, ಹೂ ಹೋತಂದ್ರ ಇದು ಏನಾಕತಿ ಲೋಪ ಸಂಧಿ ಆಕೈತಿ. ನೆಕ್ಸ್ಟ್ ನಾವು ಪ್ಲಸ್ ಎಲ್ಲ ನಾವೆಲ್ಲ, ನಾವು ಪ್ಲಸ್ ಎಲ್ಲ ನಾವೆಲ್ಲ, ನಾ ಐತಿ ಎ ಅಂದ್ರೆ ವೇ, ಲ ಲ ಹೋಗಿದ್ದಾವುದು ಉ ಲೋಪ ಆತು, ಹೌದಲ್ಲ? ಇಲ್ಲಿ ಕೂಡ ಏನಾಯ್ತು ಸಂಧಿ ಪದದೊಳಗ ಉ ಅಕ್ಷರ ಲೋಪಕತಿ. ನೆಕ್ಸ್ಟ್ ಲೋಕಕ್ಕೆ ಪ್ಲಸ್ ಎಲ್ಲ ಲೋಕಕ್ಕೆಲ್ಲ, ಲೋಕಕ್ಕೆ ಇಲ್ಲಿ ಏನಾಕತ್ತಂದ್ರೆ ಎ ಆಕತ್ ನೋಡ್ರಿ, ಎ ಲೋಪಕತಿ, ಲೋಕ ಲೋಕ ಎಲ್ಲ ಕೆಲ್ಲ, ಇಲ್ಲಿ ಎ ಎ ಇಲ್ಲಿ ಇದು ಎ ಸ್ವರಲೋಪ ಸಂಧಿ ಆಗ್ತ, ಇಲ್ಲಿ ಉ ಇಲ್ಲಿ ಎ, ಅಂದ್ರೆ ಇಲ್ಲಿ ಕೂಡ ಏನಾಯ್ತು ಸಂಧಿ ಇಲ್ಲಿ ಒಂದು ಮೂರನೇ ಕೊನೆ ಅಕ್ಷರ ಲೋಪಕತಿ ಅಂದ್ರೆ ಮಾಯಕತ್ತಂತ, ಅದಕ್ಕೆ ಇದನ್ನ ಏನ್ ಕರಿತೀವಿ ಲೋಪ ಸಂಧಿ ಅಂತೇಳಿ ಕರಿತೀವಿ. ಇಲ್ಲಿ ನೋಡ್ರಿ ಇನ್ನೊಂದಿಷ್ಟು ಉದಾಹರಣೆ ಬರ್ದಾನೆ. ದೇವರು ಪ್ಲಸ್ ಇಲ್ಲ ದೇವರಿಲ್ಲ, ಇಲ್ಲಿ ಕೂಡ ಏನಾಗೈತೆ ಅಂದ್ರ ದೇವರು
ಸರ್ ಮನಿ ಮಠ.
ನೋಡ್ರಿ, ದೇವರು ಪ್ಲಸ್ ಇಲ್ಲ ದೇವರಿಲ್ಲ, ಇಲ್ಲಿ ಕೂಡ ಏನಾಗೈತೆ ನೋಡ್ರಿ, ರು ಒಳಗಿನ ಹೂ ಏನಾಗೈತಿ ಇಲ್ಲೇ ಲೋಪ ಆಗೈತಿ, ಇಲ್ಲ ಇಲ್ಲ ಐತಿ ದೇವ ಐತಿ, ದೇವ ಪ್ಲಸ್ ರಿ ಅಂದ್ರೆ ಈ ದೇವರಿಲ್ಲ, ಇಲ್ಲಿ ಏನಾಗೈತಿ ಅಂದ್ರೆ ಹೂ ಲೋಪ ಆಗೈತಿ.
Sir.
ಹಾ, ದೇವರ ಪ್ಲಸ್ ಇಂದ ದೇವರಿಂದ,
Sir.
ಇಲ್ಲಿ ನೋಡ್ರಿ ಇದ್ರೊಳಗಿನ ಅ ಏನೈತಿ ಲೋಪ ಆಗೈತಿ, ದೇವರಿಂದ ಅ ಲೋಪ ಏನೈತಿ ಅದು ರಿಂದ ಆಗೈತಿ. ನೆಕ್ಸ್ಟ್ ಮನದ ಪ್ಲಸ್ ಒಳಗೆ ಮನದೊಳಗೆ, ಇಲ್ಲಿ ಅ ಲೋಪ ಆಗೈತಿ. ನೆಕ್ಸ್ಟ್ ಏನ್ ಮಾಡೈತಿ ದ ಹೋಗಿ ಓ ಆಗೈತಿ, ಇಲ್ಲಿ ಅ ಏನಾಗೈತಿ ಲೋಪ ಆಗೈತಿ, ಇಲ್ಲೂ ಕೂಡ ಅ ಲೋಪ ಆಗೈತಿ. ಅರ್ಥಲ್ಲ? ಅಂದ್ರೆ ಈ ರೀತಿ ಸಂಧಿ ಪದದೊಳಗ ಯಾವ್ದಾದ್ರು ಸ್ವರ ಲೋಪ ಅಂತಂದ್ರೆ ಅದನ್ನ ನಾವು ಲೋಪ ಸಂಧಿ ಅಂತೇಳಿ ಕರಿತೀವಿ. ನಾಳೆ ಕ್ಲಾಸ್ನೊಳಗ ಆದೇಶ ಸಂಧಿ ಬಗ್ಗೆ ನೋಡೋಣ್ರಿ.